ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತೆ. ನಾನು ನಿಮ್ಮ ಮಾಡಿ ನಾಡಿ ಪಂಡಿತ್ ದಿವ್ಯಾ. ಇದು ನಿಮ್ಮ Chakravartini Astro World. ಇವತ್ತು ನಾವು ವಿವಾಹ ಹೊಂದಾಣಿಕೆ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ. ವಿವಾಹ ಹೊಂದಾಣಿಕೆ ಆಗಿಲ್ಲ ಅಂತಂದ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ಬೋದು, ಯಾಕೆ ಇದು ಮುಖ್ಯ ಅಂತ ನಾವು ತಿಳ್ಕೊಳೋದಾದ್ರೆ, ಈಗ ಎಕ್ಸಾಂಪಲ್ ನಾನು ಹೇಳ್ತಿದ್ದೇನೆ. ಹಿಂದಿನ ಕಾಲದಲ್ಲಿ ನಾವು ನೋಡೋದಾದ್ರೆ ಅವರು ಎಷ್ಟು ಎಜುಕೇಟೆಡ್ ಆಗಿದ್ರು, ಎಜುಕೇಟೆಡ್ ಆಗಿರ್ಲಿಲ್ಲ ಅನ್ನೋದನ್ನ ಪಕ್ಕಕ್ಕಿಟ್ರೆ ಪ್ರತಿಯೊಬ್ರು ವಿವಾಹ ಹೊಂದಾಣಿಕೆ ಮಾಡಿಸೇ ಮದುವೆ ಮಾಡ್ತಾಯಿದ್ರು. ಇವತ್ತು ಎಲ್ಲರೂ ಎಜುಕೇಟೆಡ್ ಇದ್ದಾರೆ, ಆದರೆ ಈ ಹಿಂದಿನ ಶಾಸ್ತ್ರ ಸಂಪ್ರದಾಯಗಳನ್ನ ಪಕ್ಕಕ್ಕಿಟ್ಬಿಟ್ಟಿದ್ದಾರೆ. ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಅದಕ್ಕೂ ಇದಕ್ಕೂ ನಾವು ಒಂದು ಕ್ವಿಕ್ ಕಂಪ್ಯಾರಿಸನ್ ಕೊಟ್ರೆ, ಇವತ್ತಿನ ದಿನದಲ್ಲಿ ಏನು ನೋಡ್ದಿರ ಮಾಡ್ತಾ ಇರೋಂಥ ಮದ್ವೆಗಳು ಮುರಿದು ಬೀಳ್ತಾ ಇದ್ದಾವೆ. ಹಿಂದಿನ ಕಾಲಕ್ಕೆ ಅವ್ರು ಎಂಥದ್ದೇ ಸಮಸ್ಯೆ ಇರಲಿ, ಎಷ್ಟೋ ಸತಿ ಅವರಿಗೆ ತಿನ್ನಕ್ಕೂ ಊಟ ಇಲ್ಲದೆ ಇರೋಂಥ ಸಂದರ್ಭ ಇರುತ್ತೆ ಫ್ಯಾಮಿಲಿಯಲ್ಲಿ. ಆ ಥರದ್ದೆಲ್ಲ ಸಂದರ್ಭ ಇದ್ರೂನು ಅವರು ಗಂಡನ ಮನೆಯಿಂದ ಹೊರಗೆ ಹೆಣ್ಮಕ್ಳು ಬಂದಿರೋದಿಲ್ಲ, ಅಥವಾ ಗಂಡ ಹೆಂಡ್ತಿನ ಬಿಟ್ಕೊಟ್ಟಿರೋದಿಲ್ಲ. ಅವ್ರು ಏನೇ ಮಾಡಿರ್ಲಿ, ಅಲ್ಲಿ ಏನೇ ನಡೀತಾ ಇರ್ಲಿ, ಸಮಸ್ಯೆ ಏನಾದ್ರೂ ಆಗಿರ್ಲಿ, ಅವರಿಗೆ ಜೊತೆಲಿರೋ ಕಾರಣ ಸಿಕ್ತಿತ್ತು. ಇವರಿಗೆ ಜೊತೆಲಿರೋ ಕಾರಣ ಇದ್ದಿಲ್ಲ. ಇವತ್ತಿನ ಜನಕ್ಕೆ ಅಂದ್ರೆ ಇವ್ರಿಗೆ ಬಿಟ್ಟೋಗೋ ಕಾರಣ ಇದೆ, ಅವ್ರಿಗೆ ಜೊತೆಲಿರೋ ಕಾರಣ ಇದೆ. ಸೊ ಯಾಕೆ ಇದೆಲ್ಲ ನಡೀತಾ ಇದೆ ಅಂದ್ರೆ, ಹುಡ್ಗ ಮತ್ತೆ ಹುಡ್ಗಿ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಇರೋದು. ಹೊಂದಾಣಿಕೆ ಈಗ ಅರೇಂಜ್ ಮ್ಯಾರೇಜ್ ಅಲ್ಲಿ ಆದ್ರೆ ಎಲ್ಲಾರು ನೋಡಿ ಮಾಡಿರ್ತಾರೆ, ಹಂಗಾಗಿ ಏನೋ ಹುಡ್ಗಾಗೆ ಹುಡ್ಗಿಗೆ ಗೊತ್ತಾಗಿಲ್ಲ ಅಂತ ಅನ್ಕೋಬೋದು. ಬಟ್ ಲವ್ ಮ್ಯಾರೇಜ್ ಅಲ್ಲಿ ಒಬ್ರನ್ನೊಬ್ರು ಇಷ್ಟಪಟ್ಟೆ ಮಾಡ್ಕೊಂಡಿರ್ತಾರೆ, ಆದ್ರೂನು ಹೊಂದಾಣಿಕೆ ಆಗಿರೋದಿಲ್ಲ. ಸೊ ಇದನ್ನ ನಾವು ಮತ್ತೆ ಯಾಕೆ ಜಾತಕದಲ್ಲಿ ಹೊಂದಾಣಿಕೆ ಮಾಡ್ತೀವಿ ಅಂದ್ರೆ ಕಾರಣ ಇದೆ. ಅವ್ರು ಮೇಲಕ್ಕೆ ಅವ್ರ ಮೇಲ್ನೋಟಕ್ಕೆ ಏನ್ ತೋರ್ ತೋರಿಕೆ ಪಟ್ಕೊಂಡಿರ್ತಾರೆ ಅದು ಅವ್ರಾಗಿರೋದಿಲ್ಲ. ಜಾತಕದಲ್ಲಿ ಅವ್ರ ಒಳಗಡೆ ಏನು, ಅವರ ಸುತ್ತಮುತ್ತ ಜನ ಏನು, ಪ್ರತಿಯೊಂದನ್ನು ನಮ್ಗೆ ಗೊತ್ತಾಗುತ್ತೆ. ಆ ರೀತಿಯಲ್ಲಿ ನಾವು ಹೊಂದಾಣಿಕೆ ಮಾಡಿದಾಗ ಮಾತ್ರ ಅವರು ಒಂದಾಗಿ ಜೀವನ ಪರ್ಯಂತ ಇರೋದಕ್ಕೆ ಸಾಧ್ಯ. ಈಗ ನಾನು ಆ ಜಾತಕಗಳನ್ನ ತಗೊಂಡು ಆ ಜಾತಕನ ಕಂಪ್ಯಾರಿಸನ್ ಮಾಡಿ ಅವ್ರು ಮುಂದೆ ಹೇಗಿರ್ತಾರೆ, ಅವರ ಏನೆಲ್ಲ ಹೊಂದಾಣಿಕೆ ಆಗಿದೆ ಅನ್ನೋದನ್ನ ನೋಡೋಣ. ಮೊದಲನೇ ಪೇರ್ ಇದು. ಈಗ ನೋಡಿ, ಫೀಮೇಲ್ ಮತ್ತೆ ಮೇಲ್ ಜಾತಕದಲ್ಲಿ ನಾನು ಮೊದಲಿಗೆ ಮೂರು ಗ್ರಹಗಳನ್ನ ತಗೊಂತೀನಿ. ಒಂದು ದೇಹ, ಮನಸ್ಸು ಹಾಗೂ ಜೀವ. ಈ ಮೂರು ಹೊಂದಾಣಿಕೆ ಆಗಿದ್ಯಾ ಅಂತ ನೋಡೋಣ. ಈ ಮೊದಲನೇ ಜಾತಕದಲ್ಲಿ ಹುಡುಗಿ ಸಿಂಹ ರಾಶಿಯಲ್ಲಿದ್ದಾರೆ, ಹುಡುಗ ಮೇಷ ರಾಶಿಯಲ್ಲಿದ್ದಾರೆ. ಇಬ್ಬರ ಮನಸ್ಸುಗಳು ಒಂದಾಗಿದೆ ಅಂತ ಹೇಳ್ಬೋದು. ಹೇಗೆ ಅಂದ್ರೆ ಇವರು ಅಗ್ನಿ ತತ್ವದಲ್ಲಿದ್ದಾರೆ, ಅವ್ರ ಮನಸ್ಸು ಅಗ್ನಿ ತತ್ವದಲ್ಲಿದೆ. ನೆಕ್ಸ್ಟ್ ದೇಹಕ್ಕೆ ಬರೋದಾದ್ರೆ ಹುಡುಗನ ದೇಹ ವಾಯುತತ್ವದಲ್ಲಿ, ಹುಡುಗಿಯ ದೇಹ ಜಲತತ್ವದಲ್ಲಿದೆ. ಈ ವಾಯುತತ್ವ ಜಲತತ್ವದಲ್ಲಿ ಇರೋದ್ರಿಂದ ದೇಹ ಹೊಂದಾಣಿಕೆ ಆಗಿಲ್ಲ ಅಂತ ತೋರ್ಸುತ್ತೆ. ಅದ್ರ ಜೊತೆಯಲ್ಲಿ ಜೀವಕಾರಕರು, ಹುಡುಗನ ಜೀವಕಾರಕರು ತುಲಾ ರಾಶಿಯಲ್ಲಿ, ಹುಡುಗಿಯ ಜೀವಕಾರಕರು ಮೀನ ರಾಶಿಯಲ್ಲಿರೋದ್ರಿಂದ ವಾಯುತತ್ವ ಜಲತತ್ವ ಮತ್ತೆ ಪುನಃ ಅದು ಹೊಂದಾಣಿಕೆ ಆಗಿಲ್ಲ. ಈಗ ದೇಹ ಹೊಂದಾಣಿಕೆ ಆಗದೆ ಇರೋದ್ರಿಂದ ಇವರ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಡಿಲೇ ಆಗಿದೆ, ಸಂತಾನದಲ್ಲಿ ಡಿಲೇ ಆಗಿದೆ, ಲೇಟ್ ಆಗ್ತಾ ಇದೆ. ಅವ್ರು ಬಂದಿದ್ದ ಕಾರಣನೂ ಅದೇನೆ, ನನ್ಗೆ ಇನ್ನು ಯಾವಾಗ ಮಕ್ಳಾಗ್ತಾರೆ, ಎಲ್ಲಾರು ಪ್ರಶ್ನೆ ಮಾಡ್ತಿದ್ದಾರೆ ಅಂತ. ಬಟ್ ಇಲ್ಲಿ ನೋಡೋದಾದ್ರೆ ಆ ಅವರ ದೇಹನೇ ಹೊಂದಾಣಿಕೆ ಆಗಿಲ್ಲ, ಇದೇ ಮೇನ್ ಪ್ರಾಬ್ಲಮ್. ಬೇರೆ ಬೇರೆ ಜಾತ ಜಾತಕದಲ್ಲಿ ಬೇರೆ ಬೇರೆ ಗಳು ಇದೆ, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ದೊಡ್ಡ ಸಮಸ್ಯೆ ಏನು ಅಂದ್ರೆ ದೇಹನೇ ಹೊಂದಾಣಿಕೆ ಆಗಿಲ್ಲ, ಸಿಂಪಲ್ ಅದು. ಮತ್ತೆ ಬೇರೆದೆಲ್ಲ ಇನ್ ಡೆಪ್ತ್ ಹೋಗೋದಕ್ ಮುಂಚೆ ಹೇಳೋದಾದ್ರೆ, ಅದ್ರ ಜೊತೆಗೆ ಈಗ ನೆಕ್ಸ್ಟ್ ನಾವು ಅಷ್ಟಕೂಟ ವಿವಾಹ ಹೊಂದಾಣಿಕೆ ಅಂತ ನೋಡೋದಾದ್ರೆ, ಹುಡುಗಿ ಬಂದು ಸಿಂಹ ರಾಶಿಯಲ್ಲಿ ಪೂರ್ವ ಫಾಲ್ಗುಣಿ ನಕ್ಷತ್ರದಲ್ಲಿದ್ದಾರೆ, ಎರಡನೇ ಪಾದ, ಸೂರ್ಯ ಅಧಿಪತಿಯಾಗಿದ್ದಾರೆ. ಹುಡುಗ ಬಂದು ಅಶ್ವಿನಿ ನಕ್ಷತ್ರ ಎರಡನೇ ಪಾದ, ಮೇಷರಾಶಿ, ಕುಜ ಅಧಿಪತಿ ಇದ್ದಾರೆ. ಈಗ ವರ್ಣಕೂಟ ನೋಡೋದಾದ್ರೆ ವರ್ಣಕೂಟದಲ್ಲಿ ಹುಡುಗಿ ಹುಡುಗಿಯ ವರ್ಣ ಮತ್ತೆ ಹುಡುಗನ ವರ್ಣವನ್ನ ನಾವು ಚೆಕ್ ಮಾಡ್ಬೇಕಾಗತ್ತೆ. ಯಾವ ರೀತಿ ಚೆಕ್ ಮಾಡೋದು, ಹುಡುಗಿಯ ವರ್ಣ ಯಾವುದು, ಹುಡುಗನ ವರ್ಣ ಯಾವುದು ಅಂತ ಹೇಗ್ ಗೊತ್ತಾಗತ್ತೆ ಅಂತ ಮುಂಚೆ ಈಗ ಹೇಳ್ತೀನಿ. ವರ್ಣ ಹೊಂದಾಣಿಕೆ ಆಗಿಲ್ಲ ಅಂತಂದಾಗ ಏನ್ ಸಮಸ್ಯೆ ಆಗತ್ತಪ್ಪ ಅಂತಂದ್ರೆ, ಅವರ ಒಂದು ಅಂದ್ರೆ ಅವರ ಒಂದು ಬಿಹೇವಿಯರ್ಸ್ ಅಂದ್ರೆ ಥಿಂಕಿಂಗ್ ಒಂದೇ ತರ ಇರೋದಿಲ್ಲ, ಪ್ರಾಬ್ಲಮ್ ಸಾಲ್ವಿಂಗ್ ವೇ ಒಂದೇ ತರ ಇರೋದಿಲ್ಲ. ಅವಾಗ ಏನಾಗುತ್ತೆ, ಹ್ಮ್ ಅಲ್ಲಿ ಡಿಸ್ಟರ್ಬೆನ್ಸಸ್ ಬರುತ್ತೆ ಒಂದೇ ತರ ಇದ್ದಿಲ್ಲ ಅಂದ್ರೆ. ಈಗ ವರ್ಣಕೂಟದಲ್ಲಿ ಒಂದೇ ತರ ಇಲ್ಲ ಅಂದಿದ್ರೆ ಅವ್ರ ಮಧ್ಯೆ ಡಿಸ್ಟರ್ಬೆನ್ಸ್ ಬರುತ್ತೆ ಅಂತ ಹೇಳ್ಬೋದು. ಈಗ ಹುಡುಗಿಯ ವರ್ಣ ಬ್ರಾಹ್ಮಣ, ಯಾಕಂದ್ರೆ ಮೀನ ಸಾರಿ ಹುಡುಗಿಯ ವರ್ಣ ಕ್ಷತ್ರಿಯ, ಯಾಕಂದ್ರೆ ಸಿಂಹ ರಾಶಿಯಲ್ಲಿದ್ದಾರೆ. ಹುಡುಗನ ವರ್ಣ ಮೇಷ, ಮೇಷದಲ್ಲಿ ಕ್ಷತ್ರಿಯನೇ ಇದ್ದಾರೆ. ಸಿಂಹರಾಶಿ ಹಾಗೂ ಮೇಷರಾಶಿ ಇಬ್ರು ಕ್ಷತ್ರಿಯ ವರ್ಣದವ್ರು ಇರೋದ್ರಿಂದ ಎರಡು ಒಂದೇ ಆಗಿರೋದ್ರಿಂದ ಅವರಿಗೆ ವರ್ಣಕ್ಕೆ ನಾವು ಒಂದನ್ನ ಕೊಡ್ಬೋದು. ಇಬ್ರು ಸಹ ಒಂದೇ ರೀತಿಯ ಮೆಂಟಾಲಿಟಿ ಇರೋರಾಗಿರ್ತಾರೆ. ಒಂದು ವೇಳೆ ಹುಡುಗಿ ಏನಾದ್ರು ಕ್ಷತ್ರಿಯಕ್ಕಿಂತ ಹೆಚ್ಚಿನದ್ ಯಾವ್ದು ಅಂದ್ರೆ ಬ್ರಾಹ್ಮಣ, ಬ್ರಾಹ್ಮಣ ಆಗಿದ್ರೆ ಅದು ಅಶುಭ ಆಗ್ತಿತ್ತು. ಯಾವಾಗ್ಲೂ ಸಹ ವಧುವಿನ ರಾಶಿ ವರನ ರಾಶಿಗಿಂತ ಕಡಿಮೆ ಇರ್ಬೇಕು ಅಥವಾ ಕನಿಷ್ಠ ಇರ್ಬೇಕು, ಆವಾಗ ಮಾತ್ರ ಶುಭ ಆಗುತ್ತೆ. ಈ ಜಾತಕದಲ್ಲಿ ಇವ್ ಇವರಿಬ್ಬರ ಹೊಂದಾಣಿಕೆಯಲ್ಲಿ ಹುಡುಗ ಮತ್ತೆ ಹುಡುಗಿ ಒಂದೇ ಆಗಿರೋದ್ರಿಂದ ಇದನ್ನು ಕೂಡ ಶುಭ ಅಂತಾನೆ ಪರಿಗಣಿಸ್ಬೋದು. ನೆಕ್ಸ್ಟ್ ವಶ್ಯಕೂಟ. ವಶ್ಯಕೂಟದಲ್ಲಿ ಏನು ಅಂದ್ರೆ ಪರಸ್ಪರ ಒಬ್ರಿಗೊಬ್ರು ವಶ್ಯ ಇದಾರ ಅಂತ ನೋಡ್ಕೋಬೇಕು. ವಶ್ಯ ಅಂದ್ರೆ ಅವರು ಇವ್ರಿಗೆ, ಇವರು ಅವರಿಗೆ ವಶ್ಯ ಆಗಿರ್ಬೇಕು. ವಶ್ಯ ಆದಾಗ ಮಾತ್ರ ದಾಂಪತ್ಯ ಸುಖಕರ ಇರುತ್ತೆ. ಒಬ್ರು ಹೇಳ್ದಂಗೆ ಒಬ್ರು ಕೇಳ್ಕೊಂಡು ಹೋಗ್ತಾರೆ. ಈಗ ಸಿಂಹ ರಾಶಿಗೆ, ಹುಡುಗಿದು ಸಿಂಹ ರಾಶಿ ಆಗಿರೋದ್ರಿಂದ ಸಿಂಹ ರಾಶಿಗೆ ತುಲಾ ರಾಶಿ ವಶ್ಯ ಆಗಲ್ಲ. ಸೊ ಸಿಂಹ ರಾಶಿಗೆ ತುಲಾ ರಾಶಿ ವಶ್ಯ ಆಗದೆ ಇರೋದ್ರಿಂದ ಇದಕ್ಕೆ ನಾವು ಸೊನ್ನೆಯನ್ನ ಕೊಡ್ತೀವಿ. ಹಂಗಾಗಿ ಇಬ್ರು ಪರಸ್ಪರ ವಶ್ಯ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ದಿನಕೂಟವನ್ನು ನೋಡೋಣ. ಅಂದ್ರೆ ದಿನಕೂಟ, ಇಬ್ಬರ ಮಧ್ಯದಲ್ಲಿ ದಿನಕೂಟ ಹೇಗಿರುತ್ತೆ ಅಂತ ನೋಡೋದಾದ್ರೆ ವಧುವಿನ ನಕ್ಷತ್ರದಿಂದ ವರನ ನಕ್ಷತ್ರದ ಸಂಖ್ಯೆನ ಎಣಿಸ್ಬೇಕು. ಈ ಎರಡು ನಕ್ಷ ಎರಡು ಆ ಜಾತಕಗಳಲ್ಲಿ ವಧುವಿನ ನಕ್ಷತ್ರದಿಂದ ವರು ವರನ ನಕ್ಷತ್ರಕ್ಕೆ ಲೆಕ್ಕ ಹಾಕಿದಾಗ ಹದಿನೆಂಟು ಬರುತ್ತೆ. ಅದರಲ್ಲಿ ಶೇಷ ನಮಗೆ ಒಂಬತ್ತು ಅಂತ ತಗೊಂಡ್ರೆ ದಿನಕೂಟ ಇವರಿಗೆ ಮೂರು ಗಣಗಳು ಬರುತ್ತೆ ಅಂತ ಹೇಳ್ಬೋದು. ದಿನಕೂಟ ಮೂರು ಬರೋದ್ರಿಂದ ದಿನಕೂಟ ಸಹ ಶುಭ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಯೋನಿಕೂಟ. ಯೋನಿಕೂಟದಲ್ಲಿ ಪೂರ್ವ ಫಾಲ್ಗುಣಿ ನಕ್ಷತ್ರ ಬಂದು ಇಲಿ ಆಗತ್ತೆ. ಅದೇ ರೀತಿ ಅಶ್ವಿನಿ ನಕ್ಷತ್ರ ಬಂದು ಕುದುರೆ ಆಗುತ್ತೆ. ಇಲಿಯಿಂದ ಕುದುರೆಗೆ ನಾವು ಯೋನಿಕೂಟಕ್ಕೆ ಎರಡು ಅನ್ ಎರಡನ್ನ ನಾಲ್ಕಕ್ಕೆ ಎರಡನ್ನ ಕೊಡ್ತೀವಿ. ಅಂದ್ರೆ ಎರಡು ಇಲಿಗೆ ಎರಡನ್ನ ಕೊಡ್ತೀವಿ. ನೋಡಿ, ಈಗ ವೈರಿ ಪ್ರಾಣಿಗಳಿದ್ರೆ ಅದು ನಿಜವಾಗ್ಲೂ ಅಶುಭನೇ ಇರುತ್ತೆ. ವೈರಿ ಪ್ರಾಣಿಗಳು ಬಂದು ಹಸು, ಹುಲಿ, ಆನೆ, ಸಿಂಹ ಅಥವಾ ಇಲಿ, ಬೆಕ್ಕು, ಕುದುರೆ, ಎಮ್ಮೆ ಅಥವಾ ನಾಯಿ, ಜಿಂಕೆ, ಹಾವು, ಮುಂಗುಸಿ, ಕೋತಿ, ಮೇಕೆ ಈ ಥರದ್ದೆಲ್ಲ ಬಂದ್ರೆ ಅದು ಅಶುಭ ಅಂತಾನೆ ತಗೋಬೇಕು. ಅವರಿಬ್ಬರಿಗೂ ಸಹ ಆ ಮದ್ವೆಯ ಜೀವನದಲ್ಲಿ ಹೊಂದಾಣಿಕೆ ಇರಲ್ಲ ಅಂತ ಹೇಳ್ಬೋದು. ಈಗ ಯೋನಿಕೂಟದಲ್ಲಿ ಈ ಜಾತಕದಲ್ಲಿ ನಾವು ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತಕ್ಕೆ ಐವತ್ತು ಆಫ್ ಮಾತ್ರ ಹೊಂದಾಣಿಕೆ ಆಗಿದೆ. ನೆಕ್ಸ್ಟ್ ಗ್ರಹ ಗ್ರಹ ಮೈತ್ರಿಕೂಟನ ತಗೊಂಡ್ರೆ ಕುಜ ಕುಜ ಬಂದು ಮೇಷರಾಶಿಗೆ ಅಧಿಪತಿ, ಸಿಂಹ ರಾಶಿಗೆ ಸೂರ್ಯ ಅಧಿಪತಿ ಆಗಿರೋದ್ರಿಂದ ಇಬ್ರು ಮಿತ್ರರು ಅಂತ ಹೇಳ್ಬೋದು. ಇಬ್ಬರ ಒಂದು ಮಿತ್ರತ್ವ ಚೆನ್ನಾಗಿರೋದ್ರಿಂದ ಅದಕ್ಕೆ ಐದನ್ನ ನಾನು ಕೊಡೋದ್ರಿಂದ ಅದು ಶುಭ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಗಣಕೂಟಗಳನ್ನ ನಾವು ಚೆಕ್ ಮಾಡೋದಾದ್ರೆ ಅಶ್ವಿನಿ ನಕ್ಷತ್ರ ಬಂದು ಅಶ್ವಿನಿ ನಕ್ಷತ್ರ ಬಂದು ದೇವಗಣ ಆಗಿರುತ್ತೆ. ಪೂರ್ವ ಫಾಲ್ಗುಣಿ ನಕ್ಷತ್ರ ಬಂದು ಮನುಷ್ಯ ಗಣ ಆಗಿರೋದ್ರಿಂದ ಇಬ್ಬರ ಮಧ್ಯದಲ್ಲಿ ಹೊಂದಾಣಿಕೆ ಚೆನ್ನಾಗಿರುತ್ತೆ. ಅನ್ ಆದ್ರಿಂದ ಆರಕ್ಕೆ ನಾನು ಐದನ್ನ ಕೊಡ್ತೀನಿ. ಇಬ್ಬರದು ಒಂದೇ ಗುಣ ಆಗಿದ್ದಿದ್ರೆ ಅದಕ್ಕೆ ಆರಕ್ಕೆ ಆರು ಕೊಡ್ಬೋದಾಗಿತ್ತು. ಈಗ ದೇವಗಣ ಇರುವಂಥವ್ರು ಅಂದ್ರೆ ಅಶ್ವಿನಿ ನಕ್ಷತ್ರ ದೇವಗಣ ಇರುವಂಥವ್ರು ಅವರು ಸಾತ್ವಿಕ ಸ್ವಭಾವದವ್ರು ಇರ್ತಾರೆ. ಅದೇ ರೀತಿ ಮನುಷ್ಯ ಗುಣ ಇರುವಂಥವ್ರು ಇವರು ಐವತ್ತು ಪರ್ಸೆಂಟ್ they ದೇವಗುಣ, ಐವತ್ತು ಪರ್ಸೆಂಟ್ ರಾಕ್ಷಸ ಗುಣವನ್ನ ಹೊಂದಿ ಎರಡಕ್ಕೂ ಮಧ್ಯದಲ್ಲಿರ್ತಾರೆ. ಹಂಗಾಗಿ ನಾನು ಇದಕ್ಕೆ ಐದನ್ನ ಕೊಡ್ತೀನಿ. ನೆಕ್ಸ್ಟ್ ರಾಶಿಕೂಟ ಅಂತ ಬಂದಾಗ ವಧುವಿನ ರಾಶಿಯಿಂದ ವರನ ರಾಶಿಗೆ ಕೌಂಟ್ ಮಾಡಿದರೆ ಎಷ್ಟು ಸಂಖ್ಯೆ ಬರುತ್ತೆ ಅಂದರೆ, ಇದರಲ್ಲಿ ನನಗೆ ಈಗ ವಧು ವಧುವಿನ ರಾಶಿ ಯಾವುದು? ಸಿಂಹರಾಶಿ. ಇಲ್ಲಿಂದ ವರನ ರಾಶಿವರೆಗೂ ಕೌಂಟ್ ಮಾಡಿದರೆ ಒಂಬತ್ತು ಸಂಖ್ಯೆ ಬರುತ್ತೆ. ಒಂಬತ್ತು ಬರೋದ್ರಿಂದ ನಮಗೆ ತ್ಯಾಜ್ಯ ಗುಣ ಅಂದರೆ ಝೀರೋ ಅಂತ ತಗೊಬೋದು. ರಾಶಿಕೂಟ ಬಂದು ಇಲ್ಲಿ ಝೀರೋ ಐತೆ, ಯಾಕಂದರೆ ಇಬ್ಬರ ರಾಶಿಯಲ್ಲೂ ಹೊಂದಾಣಿಕೆ ಆಗಲ್ಲ. ಯಾವಾಗಲೂ ರಾಶಿಕೂಟ ಏನಾಗಿರ್ಬೇಕು? ಒಂದು, ಮೂರು, ನಾಲ್ಕು, ಏಳು, ಹನ್ನೊಂದು ಅಥವಾ ಹತ್ತು ಅನ್ನ ಈ ಗುಣಗಳು ಬಂದರೆ ನಮಗೆ ಉತ್ತಮ ಗುಣ ಅಂತ ಕರಿ ಪರಿಗಣಿಸ್ತೀವಿ. ಅದೇ ರೀತಿಯಲ್ಲಿ ಸಪ್ತಮ ಆಗಿದ್ರೆ, ಅಂದರೆ ಏಳನೇ ಮನೆ ಆಗಿದ್ರು ಕೂಡ ಅದನ್ನು ನಾವು ಉತ್ತಮ ಅಂತ ಕರಿತೀವಿ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕನ್ಯಾಗೆ, ಮೀನಾಗೆ, ಮಕರ, ಕಟಕ, ಕುಂಭ, ಸಿಂಹ ಇವು ಮತ್ತು ತ್ಯಾಜ್ಯ, ಇದು ಇದು ಸಹ ತ್ಯಾಜ್ಯ ರಾಶಿಗಳು ಅಂತ ನಾವು ಪರಿಗಣಿಸ್ತೀವಿ. ನೆಕ್ಸ್ಟ್ ಬರೋದಾದ್ರೆ ನಾಡಿಕೂಟ. ನಾಡಿಕೂಟದಲ್ಲಿ ಏನಾಗುತ್ತೆ ಅಂದರೆ ಏಕನಾಡಿ ಇರಬಾರ್ದು ಅಂತ ನೋಡ್ತಾರೆ. ಯಾಕಂದರೆ ಏಕನಾಡಿ ಇದ್ದಾಗ ಈ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ಸು, ಮಕ್ಕಳ D N A related problems ಬರುತ್ತೆ. ಈಗ ಸೇಮ್ ಬ್ಲಡ್ ಇದ್ರೆ ತೊಂದರೆ ಆಗುತ್ತೆ ಅಂತಾರಲ್ಲ, ಅದೇ ರೀತಿಯಲ್ಲಿ ಏಕನಾಡಿ ಇದ್ರೂ ಕೂಡ ತೊಂದರೆ ಆಗುತ್ತೆ. ಈಗ ಇವರು ಪೂರ್ವ ಫಾಲ್ಗುಣಿ ನಕ್ಷತ್ರ ಮತ್ತು ಅಶ್ವಿನಿ ನಕ್ಷತ್ರ. ಪೂರ್ವ ಫಾಲ್ಗುಣಿ ನಕ್ಷತ್ರ ಬಂದು ಮಧ್ಯ ನಕ್ಷತ್ರ ಆಗುತ್ತೆ, ಅಶ್ವಿನಿ ನಕ್ಷತ್ರ ಬಂದು ಆದಿ ನಕ್ಷತ್ರ ಆಗೋದ್ರಿಂದ ಇವರದು ಏಕನಾಡಿ ಇಲ್ಲ. ಹಾಗಾಗಿ ಇದಕ್ಕೆ ನಾನು ಎಂಟು ಗುಣಗಳನ್ನ ಕೊಡ್ತೀನಿ. ಈಗ ಪರಸ್ಪರ ಇವರಿಗೆ ವಶ್ಯ ಇರೋದಿಲ್ಲ. ವಶ್ ಈಗ ನಾನು ನಾನು ಜಸ್ಟ್ ಈಗ ಇವರು ಲವ್ ಮ್ಯಾರೇಜ್ ಆಗಿರೋದು, ಯಾವುದೇ ಒಂದು ಜಾತಕನ ತೋರಿಸ್ಕೊಂಡಿಲ್ಲ. ಜಸ್ಟ್ ನಾನು ಒಂದು ರಫ್ ಎಕ್ಸಾಂಪಲ್ ಕೊಟ್ಟರೆ ಪರಸ್ಪರ ಒಬ್ಬರಿಗೊಬ್ಬರು ವಶ್ಯ ಇಲ್ಲ. ಹಾಗೂ ಯೋನಿ ಫಿಫ್ಟಿ ಫಿಫ್ಟಿ ಇದೆ ಯೋನಿ ಕೂಟ ಬಂದು. ಅದೇ ರೀತಿಯಲ್ಲಿ ಗಣಕೂಟ ಸಾರಿ ರಾಶಿಕೂಟನೂ ಹೊಂದಾಣಿಕೆ ಆಗಿಲ್ಲ. ಸೊ ಈ ರೀತಿ ಎಲ್ಲ ನೋಡಿದಾಗ ಇವರಿಗೆ ಮೂವತ್ತಾರಕ್ಕೆ ಎಷ್ಟು ಸಂಖ್ಯೆ ಬರುತ್ತೆ? ಇಪ್ಪತ್ತು ಬರುತ್ತೆ. ಅಟ್ಲೀಸ್ಟ್ ಏಯ್ಟೀನ್ ಬಂದರೆ ಶುಭ ಅಂತ, ಏಯ್ಟೀನಿಂದ ಟ್ವೆಂಟಿ ಫೋರ್ ಅಂದರೆ ಮಿಡಿಲ್, ಅಂದರೆ ಮಧ್ಯ ಅಂತ ತಗೊತೀವಿ. ಇವರಿಗೆ ಇಪ್ಪತ್ತು ಮಾತ್ರ ಗುಣಗಳು ಹೊಂದಾಣಿಕೆ ಆಗಿದೆ. ಈಗ ನಾನು the best ನನಗೆ ನಾನು ಪ್ರಶ್ನೆ ಮಾಡ್ಕೊಳ್ಳೋದಾದರೆ ಕಡಿಮೆ ಅಂದ್ರೂ ತರ್ಟಿ ಎಬೋ, ಮೂವತ್ತರ ಎಬೋ ಇದ್ದರೆ ಮಾತ್ರ ಅದನ್ನು ನಾನು ಶುಭ ಅಂತ ಕನ್ಸಿಡರ್ ಮಾಡ್ತೀನಿ. ಯಾಕಂದರೆ ನನಗೆ ಎಸ್ಪೆಷಲಿ ನನಗೆ ಮದುವೆ ಆದಮೇಲೆ ಅವ್ರು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗ್ಬಾರ್ದು, ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು ಅಂತ. ಹಾಗಾಗಿ ನಾವು ಜಾತಕ ಹೊಂದಾಣಿಕೆ ಮಾಡುವಾಗ ಈ ಎಲ್ಲ ವಿಚಾರಗಳು ಹೊಂದಾಣಿಕೆ ಆಗಿದೆಯಾ ಅಂತ ನೋಡಿ ನೆಕ್ಸ್ಟ್ ಕೂಟಗಳನ್ನು ವಿವಾಹ ಹೊಂದಾಣಿಕೆಯಲ್ಲಿ ಅಷ್ಟಕೂಟಗಳನ್ನು ನಾವು ಪರಿಗಣಿಸಲೇಬೇಕಾಗುತ್ತೆ. ವಿವಿ ಇನ್ನೂ ಒಂದಷ್ಟು ಕೂಟಗಳಿದ್ದಾವೆ, ಅದನ್ನು ಸಹ ನಾನು ಮುಂದಿನ ತರಗತಿಗಳಲ್ಲಿ ಆ್ಯಡ್ ಮಾಡ್ತೀನಿ. ಈಗ ಇದೇ ಥರ ಒಂದು ಅನಾಲಿಸಿಸ್ ಇನ್ನೊಂದು ಜಾತಕಕ್ಕೆ ಹಾಕಿ ನೋಡೋಣ. ಇದು ಈ ಜಾತಕ ನೋಡಿ.
ಹುಡುಗಿ ಬಂದು ಭರಣಿ ನಕ್ಷತ್ರ ಮೂರನೇ ಪಾದ, ಮೇಷರಾಶಿ, ಕುಜ ಅಧಿಪತಿ. ಹುಡುಗ ಬಂದು ಆಶ್ಲೇಷ ನಕ್ಷತ್ರ ಒಂದನೇ ಪಾದ, ಕಟಕ ರಾಶಿ, ಚಂದ್ರ ಅಧಿಪತಿ. ಈಗ ಹುಡುಗ ಹುಡುಗಿದು ನೋಡೋದಾದ್ರೆ ಸೇಮ್ ವರ್ಣಕೂಟ ಒಂದು, ಯಾಕಂದ್ರೆ ಇಬ್ಬರು ವರ್ಣ ಮ್ಯಾಚ್ ಆಗತ್ತೆ. ವಶ್ಯ ಆಗುತ್ತಾ ಅಂದ್ರೆ ಮೇಷರಾಶಿಗೆ ಕಟಕ ರಾಶಿ ವಶ್ಯ ಆಗಲ್ಲ, ಹಾಗಾಗಿ ವಶ್ಯ ಇಲ್ಲ. ಅದೇ ರೀತಿ ದಿನಕೂಟ, ದಿನಕೂಟ ಇವರಿಬ್ಬರಿಗೂ ಮ್ಯಾಚ್ ಆಗುತ್ತೆ, ಸೊ ಮೂರು ಬರುತ್ತೆ. ಯೋನಿಕೂಟ ಇವರಿಗೂ ಸಹ ಫಿಫ್ಟಿ ಫಿಫ್ಟಿ ಬರೋದ್ರಿಂದ ಯೋನಿಕೂಟ ಸಹ ಫಿಫ್ಟಿ ಫಿಫ್ಟಿ ಇರುತ್ತೆ. ಗ್ರಹ ಮೈತ್ರಿಕೂಟ ಇದರಲ್ಲಿ ನಾಲ್ಕು ಬರುತ್ತೆ, ಇಬ್ಬರು ಒಬ್ರಿಗೆ ಒಬ್ರು ಕಂಪೇರ್ ಮಾಡಿದಾಗ ನಾಲ್ಕು ಬರುತ್ತೆ. ಗಣಕೂಟ ನೋಡೋದಾದ್ರೆ ಸೊನ್ನೆ, ಗಣಕೂಟ ಇವರಿಗೆ ಮ್ಯಾಚ್ ಆಗಲ್ಲ. ಅಂದ್ರೆ ಹುಡುಗಂದು ರಾಕ್ಷಸ ಗಣ ಬರುತ್ತೆ, ಹುಡುಗಿದು ದೇವಗಣ ಬರುತ್ತೆ, ಸಾರಿ ಮನುಷ್ಯ ಗಣ ಬರುತ್ತೆ, ಹುಡುಗಂದು ರಾಕ್ಷಸ ಗಣ ಬರುತ್ತೆ. ರಾಕ್ಷಸ ಗಣ ಮನುಷ್ಯ ಗಣ ಇರೋದ್ರಿಂದ ಈಗ ಹುಡುಗಿ ಮನುಷ್ಯ ರೀತಿ ಇರ್ತಾರೆ, ಹುಡುಗ ರಾಕ್ಷಸನ ರೀತಿ ಪ್ರವರ್ತಿಸ್ತಾನೆ ಅಂತ ಹೇಳ್ಬೋದು. ಈಗ ರಾಕ್ಷಸರು ರಾಕ್ಷಸರಿಗೆ ಮದ್ವೆ ಮಾಡಿದ್ರೆ ಚೆನ್ನಾಗೇ ಇರ್ತಾರೆ, ಅದೇ ದೇವ್ರಿಗೆ ಮದ್ವೆ ಮಾಡಿದ್ರೆ ಚೆನ್ನಾಗಿರ್ತಾರೆ, ಮನುಷ್ಯರಿಗೆ ಮನುಷ್ಯರಿಗೆ ಮದ್ವೆ ಮಾಡಿದ್ರೆ ಚೆನ್ನಾಗಿರ್ತಾರೆ. ಮನುಷ್ಯರು ದೇವ್ರು ಅಂದ್ರೆ ಹೆಂಗೋ ಫಿಫ್ಟಿ ಪರ್ಸೆಂಟ್ ಅಡ್ಜಸ್ಟ್ ಆಗ್ಬೋದು, ತೀರಾ ಈ ತರ ರಾಕ್ಷಸರು ಅಂದ್ರೆ ಅಡ್ಜಸ್ಟ್ ಆಗೋದು ಕಷ್ಟ ಆಗತ್ತೆ. ಹಂಗಾಗಿ ಈ ಹುಡುಗಿಗೆ ದೇವ ಮನುಷ್ಯಗಣ, ಹುಡುಗನಿಗೆ ರಾಕ್ಷಸ ಗಣ ಇರೋದ್ರಿಂದ ಗಣಕೂಟ ಹೊಂದಾಣಿಕೆ ಆಗಿಲ್ಲ. ಗಣಕೂಟ ಹೊಂದಾಣಿಕೆ ಆಗಿಲ್ಲ ಅಂದಮೇಲೆ ಅವರು ಪ್ರತಿದಿನ ಅವರ ಭಿನ್ನಾಭಿಪ್ರಾಯಗಳು ಬರ್ತಾನೆ ಇರುತ್ತೆ. ಅದೇ ರೀತಿ ರಾಶಿಕೂಟ ನೋಡೋದಾದ್ರೆ ರಾಶಿಕೂಟದಲ್ಲಿ ಏಳು ಬರುತ್ತೆ ರಾಶಿಕೂಟ, ಅದು ಕೂಡ ಹೊಂದಾಣಿಕೆ ಆಗುತ್ತೆ. ನಾಡಿಕೂಟ ಸಹ ಹೊಂದಾಣಿಕೆ ಆಗುತ್ತೆ. ಇವ್ರದ್ದು ಟೋಟಲ್ ಹೊಂದಾಣಿಕೆ ಬಂದು ಇಪ್ಪತ್ತೈದು ಆಗೋದ್ರಿಂದ ನನ್ನ ಪ್ರಕಾರ ಅಟ್ಲೀಸ್ಟ್ ಅಂದ್ರೂ ಮೂವತ್ತರ ಮೇಲಿದ್ರೆ ಮಾತ್ರ ಒಳ್ಳೆಯ ಒಂದು ಶುಭ ಅಂತ ಹೇಳ್ಬೋದು ವಿವಾಹಕ್ಕೆ. ಅದೇ ರೀತಿಯಲ್ಲಿ ಇವರ ದೇಹ ಆತ್ಮ ಮನಸ್ಸನ್ನ ನೋಡೋದಾದ್ರೆ ಹುಡುಗಿಯ ಒಂದು ಮನಸ್ಸು ಅಗ್ನಿ ತತ್ವದಲ್ಲಿ, ಹುಡುಗನ ಒಂದು ಮನಸ್ಸು ಜಲತತ್ವದಲ್ಲಿ ಇರೋದ್ರಿಂದ ಮನಸ್ಸಿನಲ್ಲಿ ಹೊಂದಾಣಿಕೆ ಇರೋದಿಲ್ಲ. ಹುಡುಗಿ ತುಂಬಾ ರಫ್ ಇರ್ತಾಳೆ, ಕೂಗಾಡ್ತಾಳೆ, ಕಿರ್ಚಾಡ್ತಾಳೆ. ಹುಡುಗ ಮಾನಸಿಕವಾಗಿ ಮನಸ್ಸಿನ ಒಳಗಡೆ ತುಂಬಾ ಸಾಫ್ಟ್ ಇರ್ತಾನೆ. ದೇಹ ಅಂತ ಬಂದಾಗ ಹುಡುಗ ಹುಡುಗಿದು ಭೂತತ್ವ, ಹುಡುಗನದು ಜಲತತ್ವ. ಭೂತತ್ವ ಜಲತತ್ವ ಇರೋದ್ರಿಂದ fifty to seventy five percent ಹೊಂದಾಣಿಕೆ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಜೀವಕಾರಕರನ್ನ ನೋಡಿದಾಗ ಹುಡುಗಿದು ಭೂತತ್ವ, ಹುಡುಗನದು ವಾಯುತತ್ವ. ವಾಯುತತ್ವಕ್ಕೆ ಭೂತತ್ವಕ್ಕೆ ಆಗದೆ ಇರೋದ್ರಿಂದ ಇವ್ರದ್ದು ಇಲ್ಲಿ ಮ್ಯಾಚ್ ಆಗಲ್ಲ. ಹಾಗಾಗಿ ಇವರಿಬ್ಬರ ಮಧ್ಯದಲ್ಲಿ ಬರೀ ದೇಹ ಮಾತ್ರ, ಅದು ಕೂಡ ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಹೊಂದಾಣಿಕೆ ಆಗುತ್ತೆ. ಬೇರೆ ಯಾವ ರೀತಿಯಲ್ಲೂ ಆ ಜೀವ ಮತ್ತೆ ದೇಹ ಹೊಂದಾಣಿಕೆ ಆಗಲ್ಲ.
ಸಾರಿ ಜೀವ ಮತ್ತೆ ಮನಸ್ಸು ಹೊಂದಾಣಿಕೆ ಆಗಲ್ಲ. ಸೊ ಈ ರೀತಿ ಹೊಂದಾಣಿಕೆ ಇಲ್ಲದೆ ಇರೋಂಥ ಮದ್ವೆ ಮಾಡಿದಾಗ ಅವರು ಖಂಡಿತ ಏನೋ ಒಂದು ಕಾರಣಕ್ಕೆ ಪ್ರತಿದಿನ ಜಗಳ ಮಾಡ್ಕೊಂಡು ಒಂದಿನ ಬೇಸತ್ತು, ಮುಂಚೆ ಆದ್ರೂ ಯಾವ್ದೋ ಒಂದು ಸಮಾಜಕ್ಕೆ ಎದ್ರಿನೋ ಮಕ್ಕಳಿಗೆ ಎದ್ರಿನೋ ಅವರು ಒಂದಾಗಿ ಇರ್ತಾ ಇದ್ರು. ಬಟ್ ಇವತ್ತು ಯಾರು ಯಾರಿಗೂ ಎದ್ರಲ್ಲ. ಮತ್ತೆ ಪ್ರತಿಯೊಬ್ಬರಿಗೂ ಅವರ ಸಂತೋಷ ಅವರ ಸುಖನೇ ಮುಖ್ಯ ಆಗಿರೋದ್ರಿಂದ ಅವರು ಯಾವ್ದೋ ಒಂದು ಕಾರಣಕ್ಕೆ ಜಗಳ ಮಾಡ್ಕೊಂಡು ಬೇಸತ್ತು ದೂರ ಆಗುವಂತ ಸಂದರ್ಭ ಬರ್ತವೆ ಅಂತ ಹೇಳ್ ನನ್ನ ಅಭಿಪ್ರಾಯ. ಸೊ ಇಷ್ಟನ್ನೇ ಹೇಳಕ್ ಅವಕಾಶ ಮಾಡಿಕೊಟ್ಟಂತಹ ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, thank you all.